ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗಾಗಿ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. Seventh pay commission implement ಆದ್ರ ಮೇಲೆ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಮತ್ತಷ್ಟು ಭರ್ಜರಿ ಗಿಫ್ಟ್ಗಳು ಸಿಗುತ್ತಾ? ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಎರಡು ವರ್ಷಗಳ ಸತತ ಹೋರಾಟದ ಫಲವಾಗಿ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಸೆವೆಂತ್ pay commission report ಏನೋ ಇಂಪ್ಲಿಮೆಂಟ್ ಆಯಿತು. ಆದರೆ ಸರ್ಕಾರಿ ನೌಕರರು, ನಿವೃತ್ತರು ನಿರೀಕ್ಷೆ ಮಾಡಿದಷ್ಟು ಏನೋ ಜಾಸ್ತಿ ಆಗಿಲ್ಲ. ಸಿಕ್ಸ್ ಪೇ ಕಮಿಷನ್ನಲ್ಲೇ ನಮಗೆ ತರ್ಟಿ ಪರ್ಸೆಂಟು ಫಿಟ್ಮೆಂಟ್ ಸಿಕ್ಕಿತ್ತು, ಬಟ್ ಇಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟು ಫಿಟ್ಮೆಂಟ್ ಸಿಕ್ತು. ಆರನೇ ವೇತನ ಆಯೋಗ, ಏಳನೇ ವೇತನ ಆಯೋಗಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆದರೂ ಕೂಡ ಇದನ್ನೇ ಸಂಭ್ರಮವಾಗಿ ಆಚರಿಸ್ತಿರುವಂಥ ನಮ್ಮ ನೌಕರ ಸಂಘದ ಅಧ್ಯಕ್ಷರು ಯಾವ ಪುರುಷಾರ್ಥಕ್ಕಾಗಿ ಈ ಸಮ್ಮೇಳನವನ್ನು ಇಟ್ಕೊಂಡಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ನಮ್ಮ ಅಭಿಮಾನ ಅಂತ. ಏಳನೇ ವೇತನ ಆಯೋಗ ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಿಲ್ಲ, ಆದರೂ ಕೂಡ ಈ ಸಂಭ್ರಮ ನಮಗೆ ಬೇಕಾ? ಏಳನೇ ವೇತನ ಆಯೋಗದಲ್ಲಿ ನಾಳೆ ನಡೆಯುವಂಥ ನಮ್ಮ ಅಭಿಮಾನ ಅಂತ ಸಂಘ ಪ್ರೋಗ್ರಾಂನಲ್ಲಿ ಸರ್ಕಾರಿ ನೌಕರರ ಉಳಿದ ಬೇಡಿಕೆಗಳು ಈಡೇರುತ್ತಾ? ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಈ ಸಭೆಯಲ್ಲಿ ಭಾಗವಹಿಸ್ತಾರೆ. ಈ ಸಭೆಯಲ್ಲಿ ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ಸರ್ಕಾರಿ ನೌಕರ ಸಂಘಗಳು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಬಾಕಿ ಇರುವಂತಹ ಗುಡ್ ನ್ಯೂಸ್ಗಳನ್ನು ಪಡ್ಕೊಳ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು, ಕುಟುಂಬ ವರ್ಗದವರಿಗೆ cashless treatment ಬಗ್ಗೆ ದಶಕಗಳಿಂದ ಕೇಳ್ತಾ ಇದ್ದೀವಿ. ಅದು ಜಾರಿಯಾಗುವಂತೆ ಮಾಡಬೇಕು. cashless treatment ಪ್ರತಿಯೊಬ್ಬರಿಗೂ ಸಿಗುವಂತೆ ಮಾಡುವಂಥ ಕರ್ತವ್ಯ ಸರ್ಕಾರಿ ನೌಕರ ಸಂಘದ್ದು. ಎರಡನೇ ಬೇಡಿಕೆಯಾದ NPS ಎಂಬ ಭೂತವನ್ನು ರದ್ದುಪಡಿಸಿ ops ಅನ್ನು ಜಾರಿ ಮಾಡಬೇಕು ಅಂತ ಹೇಳಿ ಹಲವಾರು ದಿನಗಳಿಂದ ಚರ್ಚೆ ಮಾಡಿಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದುವರೆಗೆ NPS ರದ್ದಾಗಿ ops ಜಾರಿಯಾಗಿಲ್ಲ. ನೌಕರ ಸಂಘಗಳು ತಮ್ಮ ಅಲ್ಲಿರುವಂಥ ಭಿನ್ನಾಭಿಪ್ರಾಯಗಳನ್ನು ಮರೆತು ಸರ್ಕಾರಕ್ಕೆ ಒಕ್ಕಲಿನಿಂದ ಬೇಡಿಕೆಯನ್ನು ಸಲ್ಲಿಸಿ NPS ಅನ್ನು ತಕ್ಷಣ ರದ್ದುಪಡಿಸಿ ops ಜಾರಿಯಾಗುವಂತೆ ಮಾಡಬೇಕು ಅಂತ ಕೇಳ್ಕೊಂತ, ಅದ್ರ ತಕ್ಷಣ ops ಜಾರಿಯಾಗಿ ಪ್ರತಿಯೊಬ್ಬರಿಗೂ ಇದಾಗಬೇಕು. ಅದೇ ರೀತಿ ಸೆವೆಂತ್ ಪೇ ಕಮಿಷನ್ನಲ್ಲಿ ರಿಪೋರ್ಟ್ನಲ್ಲಿ ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ಟೆನ್ ಪರ್ಸೆಂಟು ಎಕ್ಸ್ಟ್ರಾ ಬೆನಿಫಿಟ್ಟು ಪೆನ್ಷನ್ನನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಶಿಫಾರಸ್ಸಾಗಿತ್ತು. ಆದರೆ ಏಳನೇ ವೇತನ ಆಯೋಗದ ಇಂಪ್ಲಿಮೆಂಟಲ್ಲಿ ಸರ್ಕಾರದ ನಡಾವಳಿಯಲ್ಲಿ ಈ ಹತ್ತು ಪರ್ಸೆಂಟು ಪಿಂಚಣಿ ಹೆಚ್ಚಳದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ತಕ್ಷಣ ಈ ಇದ್ರ ಬಗ್ಗೆನೂ ಅಧಿಸೂಚನೆ ಹೊರಡಿಸಿ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಹತ್ತು ಪರ್ಸೆಂಟು ಸಿಗೋ ಹಾಗೆ ಮಾಡಬೇಕು, ಪಿಂಚಣಿ ಸಿಗುವಂತೆ ವ್ಯವಸ್ಥೆಗಳನ್ನು ಮಾಡಬೇಕು. ಅದೇ ರೀತಿ ಏಳನೇ ವೇತನ ಆಯೋಗ ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಆಗಿಲ್ಲ. ಏಳನೇ ವೇತನ ಆಯೋಗದ ಎರಡನೇ ಹಾಗೂ ಅಂತಿಮ ವರದಿ ಜಾರಿಯಾಗಿಲ್ಲ. ಅದ್ರ ಬಗ್ಗೆ ನೌಕರ ಸಂಘಗಳು ಹೆಚ್ಚಿನ ಗಮನ ಹರಿಸಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಯಾವಾಗ ಜಾರಿಯಾಗತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಬೇಕು, ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವವನ್ನು ಬೀರಬೇಕು ಅಂತ ಕೇಳ್ಕೊಂತೀನಿ. ಅದರ ಜೊತೆಯಲ್ಲಿ ಶಿಕ್ಷಕ ಮಿತ್ರರ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ಲ. ಶಿಕ್ಷಕರ ಗೋಳು ಕೇಳೋರು ಯಾರು ಅಂತ ಇದೆ. ಶಿಕ್ಷಕರ ವರ್ಗಾವಣೆ ಹಾಗೂ ವಿವಿಧ ಬೇಡಿಕೆಗೆ ಈಡೇರಿಸುವಂತೆ ಹಲವಾರು ಬಾರಿ ಮನವಿಯನ್ನು ಸಲ್ಲಿಸಿದರೆ, ವೈಜ್ಞಾನಿಕ ವರ್ಗಾವಣೆ ನೀತಿಯನ್ನು ಮಾಡಿ, ವೈಜ್ಞಾನಿಕ ವರ್ಗಾವಣೆ ನೀತಿ ಮಾಡೋದ್ರಿಂದ ನಮ್ಮ ಭವಿಷ್ಯ ಉತ್ತಮ ಆಗತ್ತೆ, ಗಂಡ ಹೆಂಡತಿ ಒಟ್ಟಿಗೆ ಇರ್ಬೋದು, ಒಟ್ಟಿಗೆ ಕರ್ತವ್ಯ ನಿರ್ವಹಿಸ್ಬೋದು ಅಂತ ಹೇಳಿ ಇದು ಮಾ ಹೋರಾಟ ಮಾಡ್ತಿದ್ದಾರೆ. ಇದಕ್ಕೂ ಕೂಡ ಬೆಂಬಲ ಘೋಷಣೆ ಆಗಬೇಕು. ಅದೇ ರೀತಿ ಹಗಲು ರಾತ್ರಿ ಎನ್ನದೇ ಜನಗಳ ಸೇವೆ ಮಾಡುತ್ತಿರುವಂಥ ಪೊಲೀಸ್ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ತಕ್ಷಣ ಔರತ್ಕರ್ ವರದಿ ಜಾರಿಯಾಗಬೇಕು. ರಿಸ್ಕ್ ಅಲೋಯನ್ಸ್ಗಳು ಜಾಸ್ತಿ ಆಗಬೇಕು, ಹಾರ್ಡ್ಶಿಪ್ ಅಲೋಯನ್ಸ್ಗಳು ಜಾಸ್ತಿ ಆಗಬೇಕು. ಔರತ್ಕರ್ ವರದಿ ಜಾರಿಯ ಬಗ್ಗೆ ನೌಕರ ಸಂಘದ ನಿಲುವೇನು ಅನ್ನೋದ್ರ ಬಗ್ಗೆ ದಯವಿಟ್ಟು ತಿಳಿಸ್ಬೇಕಾಗಿ ನೌಕರ ಸಂಘಕ್ಕೆ ಕೇಳ್ತೀನಿ. ಈ ನಮ್ಮಭಿಮಾನ ಕಾರ್ಯಕ್ರಮ ಮಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದರೆ ಈ ನಮ್ಮಭಿಮಾನ ಕಾರ್ಯಕ್ರಮವನ್ನು ಉಪಯೋಗಿಸಿಕೊಂಡು ಸರ್ಕಾರಿ ನೌಕರರಿಗೆ ನ್ಯಾಯಯುತವಾಗಿ ಬರಬೇಕಾಗಿರುವಂತಹ ಎಲ್ಲ ಸೌಲಭ್ಯಗಳನ್ನು ಬರುವಂಥ ವ್ಯವಸ್ಥೆಯನ್ನು ನೌಕರ ಸಂಘಗಳು ಮಾಡಬೇಕು. ಸುಮ್ಮನೆ ದುಂದು ವೆಚ್ಚಕ್ಕಾಗಿ ನೌಕರರಿಗೆ ಉಪಯೋಗ ಇಲ್ದಿರೋ ರೀತಿಯಲ್ಲಿ ಈ ಸಮ್ಮೇಳನವನ್ನು ಮಾಡಬಾರ್ದು. ಈ ಸಮ್ಮೇಳನವನ್ನು ಉಪಯೋಗಿಸ್ಕೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮಾಡೋದು ಕರ್ತವ್ಯ ಪ್ರತಿಯೊಬ್ಬರಿಗೂ ಇದೆ. ಅದೇ ರೀತಿ ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಸಂಬಂಧಿಸಿದಂತೆ ವೇತನ ಆಯೋಗದಲ್ಲಿ ಶಿಫಾರಸುಗಳು ಸರಿಯಾಗಿಲ್ಲ. ಆ ಶಿಫಾರಸುಗಳು ಸರಿಯಾಗಿ ಜಾರಿಯಾಗಬೇಕು. ಗುತ್ತಿಗೆ ನೌಕರರನ್ನು ಕಾಯಂಗೊಳಿಸೋದು, ಅನುದಾನಿತ ನೌಕರರಿಗೆ ನಿಶ್ಚಿತ ಪಿಂಚಣಿ ವ್ಯವಸ್ಥೆಗಳನ್ನು ಮಾಡುವುದು, ಹೊರಗುತ್ತಿಗೆ ನೌಕರರಿಗೆ ಸಂಬಂಧಪಟ್ಟ ಹಾಗೆ ನಿಲುವನ್ನು ನೌಕರ ಸಂಘ ತೆಗೆದುಕೊಳ್ಬೇಕು. ಅದಕ್ಕಿಂತ ಮುಖ್ಯವಾಗಿ ಕರೋನಾ ಎಂಬ ಮಹಾಮಾರಿ ಕಾಲದಲ್ಲಿ ಪ್ರತಿಯೊಬ್ಬರೂ ಸಮಸ್ಯೆಗಳನ್ನು ಅನುಭವಿಸಿದ್ದೀವಿ. ಆರ್ಥಿಕ ಸಂಕಷ್ಟ ಇದ್ದಂಥ ಸಮಯದಲ್ಲಿ ನೌಕರರು ದೊಡ್ಡ ಮನಸ್ಸು ಮಾಡಿ ಹದಿನೆಂಟು ತಿಂಗಳ ಡಿ ಎಯನ್ನು ಬಿಟ್ಟಿದ್ದು, ಆ ಹದಿನೆಂಟು ತಿಂಗಳ ಡಿ ಎ ಇದುವರೆಗೆ ಸಿಕ್ಕಿಲ್ಲ. ಈ ಬಗ್ಗೆ ನೌಕರ ಸಂಘಗಳು ದಯವಿಟ್ಟು ಗಮನಹರಿಸಿ ನಾಳೆ ನಡೆಯುವಂಥ ಸಮ್ಮೇಳನದಲ್ಲಿ ಹದಿನೆಂಟು ತಿಂಗಳ ಬಾಕಿ ಇರುವಂಥ ಡಿ ಎ ಸಿಗುವಂತೆ ಮಾಡಬೇಕು. ಇದರಿಂದ ಸಮಸ್ತ ನೌಕರರು, ನಿವೃತ್ತ ನೌಕರರು, ಗುತ್ತಿಗೆ ನೌಕರರು ಪ್ರತಿಯೊಬ್ಬರಿಗೂ ಉಪಯೋಗ ಆಗತ್ತೆ. ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ನಾಳೆ ಸಭೆಯಲ್ಲಿ ಹದಿನೆಂಟು ತಿಂಗಳ ಡಿ ಎ ಸಿಗುವಂತೆ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಅದಕ್ಕಿಂತ ಪ್ರಮುಖವಾಗಿ ಹೇಳಬೇಕು ಅಂದರೆ K J D G P F ಬಗ್ಗೆ ಗಮನ ಹರಿಸಿ ಇದು ಮಾಡಬೇಕು. ಸರ್ಕಾರಿ ನೌಕರರ ವರ್ಗಾವಣೆ ನಿಯಮ ಸರಿಯಿಲ್ಲ. ಜೂನು, ಜುಲೈ, ಆಗಸ್ಟಲ್ಲಿ ವರ್ಗಾವಣೆ ಮಾಡೋದ್ರಿಂದ ಅವರ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಪರಿಣಾಮ ಬೀರುತ್ತೆ. ಯಾವುದೇ ವರ್ಗಾವಣೆಯನ್ನು ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಮಾಡಿ ಮುಗಿಸ್ಬೇಕು. ಇದರಿಂದ ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತೆ, ಅವರ ಕುಟುಂಬ ವರ್ಗದವರಿಗೂ ಕೂಡ ಉಪಯೋಗ ಆಗತ್ತೆ. ನೀವು ಜೂನ್ ಅಥವಾ ಜುಲೈನಲ್ಲಿ ಟ್ರಾನ್ಸ್ಫರ್ ಮಾಡೋದ್ರಿಂದ ಅತ್ಲಗೂ ಇಲ್ಲ ಇತ್ಲಗೂ ಇಲ್ದೇ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಪರಿಣಾಮ ಬೀರುತ್ತೆ. ಅದ್ರ ಜೊತೆಯಲ್ಲಿ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆ ಅಂದರೆ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಕೇಂದ್ರ ಮಾದರಿ ವೇತನ ಪರಿಷ್ಕರಣೆ ಆಗಬೇಕು. ಕೇಂದ್ರ ಮಾದರಿಗೂ ನಮಗೂ ಅರವತ್ತೆಂಟು ಪರ್ಸೆಂಟ್ ಡಿಫ್ರೆನ್ಸ್ ಇದೆ, ಅದನ್ನು ಸರಿದೂಗಿಸ್ಬೇಕು. ಕೇಂದ್ರ ಮಾದರಿ ವೇತನವನ್ನು ರಾಜ್ಯ ಸರ್ಕಾರಿ ನೌಕರರಿಗೂ ಜಾರಿ ಮಾಡಬೇಕು. ಪಿಂಚಣಿ ತಾರತಮ್ಯ ನಿವಾರಣೆ ಮಾಡಿ ಕೇಂದ್ರ ಮಾದರಿ ಪಿಂಚಣಿ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದು ಪ್ರಮುಖವಾದ ಬೇಡಿಕೆ. ಈ ಎಲ್ಲ ಬೇಡಿಕೆಗಳ ಬಗ್ಗೆ ನೌಕರ ಸಂಘ ಗಮನ ಹರಿಸಿ ನೌಕರರ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸುವತ್ತ ಗಮನ ಹರಿಸಿ ನಾಳೆನ ಸಭೆಯನ್ನು ಯಶಸ್ವಿಯಾಗಿ ಮುಗಿಸಿ ಈ ಸಭೆಯ ಫಲಶ್ರುತಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಒಳ್ಳೆಯದಾದರೆ ಸಾಕು ಅಂತ ಕೇಳ್ಕೊಂತ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಅದನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ಉಚಿತ ಕಾನೂನು ಸಲಹೆಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.